ಎಲ್ರಿಗೂ ನಮಸ್ಕಾರ. ಶ್ರೀ ಸತ್ಯಶನೇಶ್ವರ ಸ್ವಾಮಿಯವರ 42ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಕಡೆಕಾರ್ತಿಕ ದೀಪೋತ್ಸವ ನಮ್ಮ ಚಿಕ್ಕಮಗಳೂರು ಕ್ಷೇತ್ರದ ಬಿಳಿಕಲ್ಲು ಕ್ಷೇತ್ರದಲ್ಲಿ ನಡೀತಾ ಇದೆ. ಅಲ್ಲೂ ಕೂಡ ಪರಮಾತ್ಮನ ಸನ್ನಿಧಾನ ಇದೆ. ಆ ಒಂದು ಸನ್ನಿಧಾನದಲ್ಲಿ ಜಾತ್ರಾ ಮಹೋತ್ಸವ ಮತ್ತು ಕಾರ್ತಿಕ ಮಹೋತ್ಸವ ನಂಬ್ಕೊಂಡಿದ್ದಾರೆ. ನೀವು ಡೇಟ್ ಕೇಳ್ಬೋದು, 14/11/2025 ಮತ್ತು 15/11/2025. ಈ ಒಂದು ಕಾರ್ಯಕ್ರಮಕ್ಕೆ 15/11/2025 ಶನಿವಾರ ಬೆಳಗ್ಗೆ 6 ಗಂಟೆಗೆ ನಮ್ಮ ಶ್ರೀ ಮಹಿಮಾ ಶರಣ್ಯದೇವರು ಕೂಡ ಬರ್ತಾ ಇದ್ದಾರೆ ಆ ಒಂದು ಕ್ಷೇತ್ರಕ್ಕೆ. ನಮ್ಮ ಕ್ಷೇತ್ರ ಬೇರೆ ಅಲ್ಲ, ಆ ಕ್ಷೇತ್ರ ಬೇರೆ ಅಲ್ಲ, ಎರಡರಲ್ಲೂ ಕೂಡ ಪರಮಾತ್ಮ ನೆಲೆಸಿದ್ದಾನೆ. ಹಾಗಾಗಿ ಈ ಒಂದು ಜಾತ್ರಾ ಕಾರ್ಯಕ್ರಮ ಸುತ್ತಮುತ್ತಲ ಗ್ರಾಮಸ್ಥರಾಗಿರ್ಬೋದು, ಹಾಗೆ ಭಕ್ತಾದಿಗಳಾಗಿರ್ಬೋದು, ರೈತರಾಗಿರ್ಬೋದು, ಈ ಒಂದು ಕಾರ್ಯಕ್ರಮನ ಯಶಸ್ಸಾಗಿ ನಡೆಸ್ಕೊಡೋಣ. ನಮ್ಮ ಮಹಿಮಾ ಶರಣ್ಯದೇವರು 15/11/2025 ಶನಿವಾರ ಬರ್ತಾ ಇದ್ದಾರೆ. ನೀವು ಕೂಡ ಬನ್ನಿ, ನಾವು ಕೂಡ ಬರ್ತಾ ಇದ್ದೀವಿ. ನಮ್ಮ ಕೈಲಾದ ಸಹಾಯನೂ ಕೂಡ ಈ ಒಂದು ಸನ್ನಿಧಾನಕ್ಕೆ ನೀವು ಮಾಡ್ಬೋದು. ಹಾಗೆ ಅನ್ನಸಂತರ್ಪಣೆ ಕೂಡ ಇರುತ್ತೆ. ಸಾವಿರಾರು ಬಂದಂತ ಭಕ್ತಾದಿಗಳು ಅನ್ನಸಂತರ್ಪಣೆ ನಡೆಸ್ಕೊಂಡಿದ್ದಾರೆ. ಈ ಒಂದು ಕೈಲಾದಂತಹ ಸಹಕಾರ ನಡೆಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಂತ ಇದ್ದೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ನಾವು ಬರ್ತಾ ಇದೀವಿ, ನೀವು ಕೂಡ ಬನ್ನಿ, ಭಗವಂತನ ಆಶೀರ್ವಾದ ಇರಲಿ.